Hi friends, welcome to my channel. ಈಸಿಯಾಗಿ ಎಗ್ ರೈಸ್ ಹೆಂಗೆ ಮಾಡೋದು ಅಂಥೇಳಿ ಇವಾಗ ನೋಡೋಣ ಬನ್ನಿರಿ. ಒಂದು ಪ್ಯಾನ್ ತೊಗೊಂಡು ಇದಕ್ಕೆ ನಾನು ಮಸಾಲೆ ಐಟಮನ್ನು ಹಾಕೋತಾ ಇದ್ದೀನಿ ನೋಡಿರಿ. ನಾನು ಇದನ್ನು ಇವಾಗ ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಾನು ಔಟ್ಸೈಡ್ ಯಾವುದೇ ಮಸಾಲಾನ ಯೂಸ್ ಮಾಡ್ತಿಲ್ಲ, ಹೋಮ್ ಮೇಡ್ ಮನೇಲೇ ನಾನು ಮಾಡ್ಕೊಂಡಿರುವಂಥ ಮಸಾಲೆನ ಈ ಎಗ್ ರೈಸಿಗೆ ಹಾಕಬೇಕಂತ ನಾನು ಮನೇಲೇ ರೆಡಿ ಮಾಡಿಕೊಂಡೆ. ಸೊ ನೀವು ಇದೇ ಥರ ಮಾಡಿ ನೋಡಿರಿ, ಮಸ್ತಾಗುತ್ತೆ. ನಾನು ಇವಾಗ ಮಸಾಲೆ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂಥೇಳಿ ನೋಡೋಣ. ಟೊಮೆಟೊ, ಆನಿಯನ್ ಮತ್ತು ಚಿಲ್ಲಿ, ಇವತ್ತು 3 ಐಟಮ್ ಇದ್ದರೆ ಸಾಕು. ಮತ್ತೇನು ಇದಕ್ಕೆ ಹಾಕುವಂಥ ಅವಶ್ಯಕತೆ ಏನೂ ಇಲ್ಲ. ನೀವು ಈಸಿಯಾಗಿ ಎಗ್ ರೈಸನ್ನು ಮಾಡ್ಕೋಬೋದು. ಇದ್ರ ಜೊತೆಗೆ ನಾನು 2 ಎಗ್ಗನ್ನು ತೊಗೋತಾ ಇದ್ದೀನಿ. ಯಾಕಂತಂದರೆ ನಾವು ಮಾಡ್ತಿರೋದು ಎಗ್ ರೈಸ್, ಸೊ ಅದಕ್ಕೋಸ್ಕರ ನಾನು 2 ಎಗ್ಗನ್ನು ತೊಗೊಂಡಿದ್ದೀನಿ. ನಿಮ್ಮ ಇಂಟ್ರೆಸ್ಟ್, ನೀವು 3 ಆದರೂ ತೊಗೋಬೋದು ಅಷ್ಟೇ. ನಾನು ಇವಾಗ ಒಂದು ಪ್ಯಾನನ್ನು ತೊಗೊಂಡು ಆ ಪ್ಯಾನಿಗೆ ಆಯಿಲ್ ಹಾಕ್ಕೊಂಡು ಅದು ಕಾದಾದಮೇಲೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಪಲಾವ್ ಎಲೆ ಕೂಡ ನಾನು ಹಾಕೋತಾ ಇದ್ದೀನಿ. ಯಾಕಂತಂದರೆ ಪಲಾವ್ ಎಲೆನ ನಾನು ಮಸಾಲೆ ಜೊತೆ ಹಾಕ್ಕೊಂಡಿರಲಿಲ್ಲ, ಸೊ ಅದಕ್ಕೋಸ್ಕರ ಅದರದ್ದು ಫ್ಲೇವರ್ ಬರಲಿ ಅಂತ ಸೊ ನಾನು ಹಾಕ್ಕೊಂಡೆ. ಅದಾದಮೇಲೆ ಚಿಲ್ಲಿನ ಆಯಿಲಲ್ಲಿ ಸ್ವಲ್ಪ ಬೇಯಿಸ್ಕೊಂಡೆ. ಆಮೇಲೆ ಆನಿಯನ್ನು ಮತ್ತು ಟೊಮೆಟೊ ಕೂಡ ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅದು ಒಂಚೂರು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೋತಾ ಇರಬೇಕು. ಅದ್ರ ಜೊತೆಗೆ ನಾನಿವಾಗ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಕೂಡ ಹಾಕೋತಾ ಇದ್ದೀನಿ. ಮತ್ತು ಗರಂ ಮಸಾಲ ಕೂಡ ನೀವು ಹಾಕೋಬೋದು, ಬಟ್ ನಾವು ಆಲ್ರೆಡಿ ಮಸಾಲ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಮಸಾಲ ಹಾಕ್ಕೊಂಡ್ರೆ ಓಕೆ, ಮತ್ತು ಬೇರೆ ಯಾವುದೇ ಮಸಾಲ ಅವಶ್ಯ ಇಲ್ಲ. ಸೊ ನಾನು ರೆಡಿ ಮಾಡ್ಕೊಂಡಿರುವಂಥ ಮಸಾಲನೂ ಹಾಕ್ಕೊಂಡು ಕೂಡ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡೆ. ಸೊ ಅದಾದಮೇಲೆ ಮಿಡಲಲ್ಲಿ ಇದನ್ನು 2 ಎಗ್ ಇದ್ವಲ್ಲ, ಅವನ್ನ ನಾನು ಇವಾಗ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೇನೆ ನೋಡಿರಿ. ಮಿಡಲಲ್ಲಿ ಹಾಕಬೇಕು ಎಗ್ಗು. ಈ ಥರ ಎಗ್ ರೈಸ್ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಏನೂ ಇಲ್ಲ. ಅದೇ ಔಟ್ಸೈಡ್ ನಾವು ಎಗ್ ರೈಸ್ ತಿಂತೀವಲ್ಲ, ಅದರಲ್ಲಿ ಕಲರ್ ಮಿಕ್ಸ್ ಮಾಡಿರ್ತಾರೆ ಮತ್ತು ಯಾವುದೋ ಫ್ರೈ ಮಾಡಿರುವಂಥ ಆಯಿಲನ್ನು ಹಾಕಿರ್ತಾರೆ. ಸೊ ಅದು ಹೆಲ್ತಿಗೆ ಒಳ್ಳೆಯದಲ್ಲ. ಈ ಥರ ಮಾಡಿ ನೋಡಿರಿ ನೀವು, ಬೇಗ ಆಗುತ್ತೆ ಮತ್ತು ಈಸಿಯಾಗಿ ರೆಸಿಪಿ ನಿಮಗೆ ರೆಡಿ ಆಗುತ್ತೆ ಎಗ್ ರೈಸ್, ಮತ್ತು ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಟ್ರೈ ಮಾಡಿರಿ. ಸೊ ಇವಾಗ ನಾನು ಮಿಡಲ್ ಅವೆರಡು ಎಗ್ಗನ್ನು ನಾನು ಬಿಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನ ಒಂಚೂರು ಹಾಗೆ ಬಿಡಬೇಕು, ಒಂದು 5 ಮಿನಿಟ್ಸು ಅಷ್ಟೇ ಬೇಯಬೇಕದು. ಲೋ ಫ್ಲೇಮಲ್ಲಿಟ್ಟು ನಾನು ಇವಾಗ ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ತಾ ಇದ್ದೀನಿ, ಅದು ಒಂಚೂರು ಬೇಯಲಿ ಅಂತ. ಸೊ ಇವಾಗ 5 ನಿಮಿಷ ಆಯಿತು. ನಾನು ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತ ನೋಡಿರಿ. ಅದನ್ನು ನಾನು ಇನ್ನೊಂಚೂರು ಎಗ್ ರೈಸ್ ಥರ, ಎಗ್ ರೈಸಿಗೆ ಅಂತಂದರೆ ಸಣ್ಣ ಸಣ್ಣದಾಗಿ ಬೇಕಲ್ವ, ಸೊ ಅದಕ್ಕೋಸ್ಕರ ನಾನು ಮಿಕ್ಸ್ ಮಾಡಿಕೊಂಡೆ. ಫೈನಲ್ ಆಗಿ ಮಿಕ್ಸ್ ಆದಮೇಲೆ ಈ ಥರ ಆಗಿದೆ ನೋಡಿರಿ. ಸೊ ಇದಕ್ಕೆ ನಾವು ಬೇಯಿಸ್ಕೊಂಡಿರುವಂಥ ರೈಸನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ತಿಂದರೆ ಮುಗೀತು, ಎಗ್ ರೈಸು ರೆಡಿ ಆಯಿತು. ನೀವು ಇದನ್ನು ರೈಸ್ ಜೊತೆ ಸಪ್ರೇಟಾಗಿಯೂ ತಿನ್ಬೋದು, ಸೊ ರೈಸ್ ಜೊತೆ ಮಿಕ್ಸ್ ಮಾಡ್ಕೊಂಡು ಕೂಡ ತಿನ್ಬೋದು. ಎರಡೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಲೈಕ್ ಆಗುತ್ತೆ ಅದನ್ನು ಮಾಡಿರಿ. ಇದನ್ನು ಆದರೆ ಅನ್ನನ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿರುವಂಥ ಅನ್ನನ ಸ್ವಲ್ಪ ಹೊತ್ತು ಆರಿದಾದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ ಎಗ್ ಜೊತೆ, ಅಂದರೆ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆ ನೀವು ಆನಿಯನ್ ಕೂಡ ಮೇಲ್ಗಡೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ನೋಡೋಕೆ ಇಷ್ಟು ಚೆನ್ನಾಗಿ ಕಾಣುತ್ತೆ. ಇದನ್ನು ತಿಂದ್ರೆ ಇನ್ನು ಹೆಂಗಾಗಿರಬಾರ್ದು. ಇದನ್ನು ಒಂದು ಸಲ ಮಾಡಿ ನೋಡಿದ್ರಿ ಅಂತಂದ್ರೆ ಯಾವಾಗಾದರೂ ಪದೇ ಪದೇ ನಿಮ್ಗೆ ಇದೇ ಥರನ ಮಾಡ್ಬೇಕನ್ಸುತ್ತೆ. ಅಷ್ಟು ಈಸಿ ಆಗೈತಿ ಮತ್ತು ಹೆಲ್ದಿ ಕೂಡ. ಸುಮ್ಮನೆ ಅಲ್ಲಿ ಇಲ್ಲಿ ಹೊರಗೆ ಎಗ್ ರೈಸಿಗೆ ಕಲರ್ ಹಾಕಿರುವಂಥ ಎಗ್ ರೈಸ್ ಆಸೆಪಟ್ಟು ತಿಂದು ನಮ್ಮ ಹೆಲ್ತನ್ನು ಹಾಳು ಮಾಡ್ಕೋತೀವಿ. ಈ ಥರ ಮಾಡಿ ನೋಡಿರಿ. ನಾ ಇದೇ ಥರ ಹೊಸ ಹೊಸ ಅಡುಗೆ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.